ನಮಸ್ತೆ ಸ್ನೇಹಿತರೆ, ನಾನು ಜಯಪ್ರಭಾ. ನಾನು ಹೀಲರ್ ಹಾಗೆ ಎನ್ ಎಲ್ ಪಿ ಪ್ರಾಕ್ಟೀಷನರ್. ನಿಮಗೆಲ್ಲರಿಗೂ Transquil Touch Kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ Gratitude ಬಗ್ಗೆ ತಿಳ್ಕೊಳ್ಳೋಣ. ಸ್ನೇಹಿತರೆ, ನಾವು ಕೃತಜ್ಞತೆಯ ಭಾವನೆಯಿಂದ ಇರುವಾಗ ನಮ್ಮ ಮೆದುಳು ಒಳ್ಳೆಯ ಹಾರ್ಮೋನ್ಸ್ನ ರಿಲೀಸ್ ಮಾಡ್ತದೆ. ಅದು ಯಾವುದೆಂದ್ರೆ ಸೆರೋಟೋನಿನ್. ಈ ಹಾರ್ಮೋನ್ಸು ನಮ್ಮ ಮನಸ್ಥಿತಿಯನ್ನು ಶಾಂತವಾಗಿ ಇರಿಸುತ್ತೆ. ಇನ್ನು ಎರಡನೇದು ಡೊಪಮೈನ್. ಈ ಹಾರ್ಮೋನ್ಸ್ ರಿಲೀಸ್ ಆಗೋದ್ರಿಂದ ನಮ್ಗೆ ಖುಷಿಯನ್ನು ತಂದು ಕೊಡುತ್ತೆ, ಹಾಗೆ ನಮ್ಮಲ್ಲಿ ಒಂದು ಮೋಟಿವೇಶನ್ ಅನ್ನು ಕೂಡ ತಂದು ಕೊಡುತ್ತೆ. ಇನ್ನು ಮೂರನೇದಾಗಿ ಆಕ್ಸಿಟೋಸಿನ್. ಈ ಹಾರ್ಮೋನ್ಸ್ ನಮ್ಗೆ ಒಳ್ಳೆಯ ಜನರ ಕನೆಕ್ಷನ್ ಸಿಕ್ಕುತ್ತೆ, ಹಾಗೆ ಎಲ್ಲರಿಂದ ಕೂಡ ಪ್ರೀತಿ ಸಿಕ್ಕುತ್ತೆ. ಈ ಮೂರು ಹಾರ್ಮೋನ್ಸ್ ರಿಲೀಸ್ ಆಗೋದ್ರಿಂದ ನಮ್ಮ ದೇಹ ಮತ್ತು ಮನಸ್ಸಿನಲ್ಲಿ ವಿಶ್ರಾಂತಿಯನ್ನು ನಾವು ಕಂಡುಕೊಳ್ಳಬಹುದು. ನಮ್ಮಲ್ಲಿ ಯಾವಾಗ Gratitude ಭಾವನೆ ಇರುತ್ತೋ ಆವಾಗ ನಮ್ಮ ಇಮೋಷನಲ್ ಫ್ರೀಕ್ವೆನ್ಸಿ ಹೈ ಆಗಿರುತ್ತೆ. ನಮ್ಮಲ್ಲಿರುವಂತಹ ಭಯ, ಕೋಪ, ಆತಂಕ, ಉದ್ವೇಗ ಇದೆಲ್ಲ ಕೂಡ ಕಡಿಮೆಯಾಗಿ ಖುಷಿ ಖುಷಿಯಿಂದ, ಸಂತೋಷದಿಂದ, ಭರವಸೆಯಿಂದ ಇರ್ತೇವೆ. Gratitude ನಮ್ಮನ್ನು ಲೋವರ್ ಸ್ಟೇಟಿಂದ ಹೈಯರ್ ಸ್ಟೇಟಿಗೆ ತೆಗೆದುಕೊಳ್ಳ ಕೊಂಡು ಹೋಗುತ್ತೆ. ಅದು ಹೇಗೆ ಅಂದ್ರೆ, ನಮ್ಮಲ್ಲಿ ನೆಗೆಟಿವಿಟಿ ಇದ್ರೂ ಕೂಡ ನಾವು ಪಾಸಿಟಿವ್ ಆಗಿ ಕನ್ವರ್ಟ್ ಆಗ್ತೀವಿ. ನಮ್ಮಲ್ಲಿ ಅಸಮಾಧಾನ ಇದ್ರೂ ಕೂಡ ಸಮಾಧಾನವನ್ನು ತೆಗೆದುಕೊಂಡು ಹೋಗ್ತೀವಿ. ನಾವು ನಮ್ಮಲ್ಲಿ Gratitude ಅಭ್ಯಾಸ ಮಾಡ್ಕೊಳ್ಳೋದ್ರಿಂದ ನಮ್ಮಲ್ಲಿ ಹೈ ಲೆವೆಲ್ ಅಲ್ಲಿ ಎನರ್ಜಿ ಇರ್ತದೆ. ನಾವು ಎಷ್ಟೋ ಸಲ ನಮ್ಮ ಲೈಫ್ನ ಬೇರೆಯವರ ಜೊತೆ ಕಂಪೇರ್ ಮಾಡ್ಕೊಳ್ತೀವಿ. ನಮ್ಮಲ್ಲಿ ಏನು ಇದೆ ಅದಕ್ಕೆ ನಾವು ಯಾವತ್ತೂ ಕೂಡ ಗ್ರ್ಯಾಟಿಟ್ಯೂಡೇ ಹೇಳಿರಲ್ಲ. ಹಾಗೆಯೇ ಅದು ನಮ್ಮಲ್ಲಿ ಇದೆ ಎಂದು ನಾವು ರೆಕಗ್ನೈಸ್ ಕೂಡ ಮಾಡಿರಲ್ಲ. ಫಾರ್ ಎಕ್ಸಾಂಪಲ್, ನಮ್ಮಲ್ಲಿ ಬೈಕ್ ಇರುತ್ತೆ, ಆದ್ರೆ ಬೇರೆಯವರಲ್ಲಿ ಕಾರ್ ಇರುತ್ತೆ. ನಾವು ನಾವು ನಮ್ಮಲ್ಲಿರುವ ಬೈಕ್ಗೆ ನಾವು ಯಾವತ್ತೂ Gratitude ಹೇಳಿರಲ್ಲ. ಆ ಬೈಕ್ ನಮ್ಗೆ ಎಷ್ಟೋ ಸರ್ವ್ ಮಾಡಿರುತ್ತೆ. ಆ ಬೈಕಲ್ಲಿ ಎಷ್ಟೋ ಲಗೇಜ್ ತಗೊಂಡ್ ಬಂದಿರ್ತೀವಿ, ಎಷ್ಟೋ ಕಡೆ ಓಡಾಡಿರ್ತೀವಿ, ಎಷ್ಟೋ ನಮ್ಮ ಸುಸ್ತನ್ನೆಲ್ಲ ಕಡಿಮೆ ಮಾಡಿರುತ್ತೆ. ಆದ್ರೂ ನಾವು ಒಂದು ದಿನ ಕೂಡ ಆ ಗಾಡಿಗೆ ನಾವು Thank You ಅಂತ ಹೇಳಿರಲ್ಲ. ಆದ್ರೆ ಯಾವತ್ತೂ ನಾವು ಕೊರಗ್ತಾ ಇರ್ತೀವಿ, ನನ್ನಲ್ಲಿ ಕಾರ್ ಇಲ್ಲ, ಅವನಲ್ಲಿ ಕಾರ್ ಇದೆ ಅಂತ ನಮ್ಮ ಲೈಫ್ನ ಕಂಪೇರ್ ಮಾಡ್ಕೊಳ್ತಾ ಇರ್ತೀವಿ.
ಈ ತರ ನಾವು ಕಂಪೇರ್ ಮಾಡಿಕೊಂಡು ನಮಗೆ ಕಾರು ಮ್ಯಾನಿಫೆಸ್ಟೇಷನ್ ಆಗುವುದಿಲ್ಲ. ಅದಕ್ಕೋಸ್ಕರ ನಾವು ಫಸ್ಟಿಗೆ ಬೈಕಿಗೆ ತುಂಬಾ Gratitude ಹೇಳ್ಕೊಳ್ಬೇಕು ಮತ್ತೆ ಧನ್ಯತಾ ಭಾವನೆ ಭಾವನೆಯಿಂದ ಇರಬೇಕು. ನಾವು ಯಾವಾಗ ಕೃತಜ್ಞತೆಯ ಭಾವನೆಯಿಂದ ಇರ್ತೀವೋ ಆವಾಗ ನಮ್ಮ ಮ್ಯಾನಿಫೆಸ್ಟೇಷನ್ ಬೇಗ ಆಗ್ತದೆ. ನಾವು ಕೃತಜ್ಞತೆಯಿಂದ ಇರುವುದರಿಂದ ನಮ್ಮ ವೈಬ್ರೇಷನ್ ಜಾಸ್ತಿಯಾಗಿ ನಾವು ಖುಷಿ, ಸಮೃದ್ಧಿಯನ್ನು ಅಟ್ರಾಕ್ಟ್ ಮಾಡ್ತೇವೆ. ನಮ್ಮಲ್ಲಿ ಒಂದು ನಿಮಿಷದ ಕೃತಜ್ಞತೆಯ ಭಾವನೆ ಕೂಡ ನಮ್ಮಲ್ಲಿ ದೊಡ್ಡ ಬದಲಾವಣೆಯನ್ನು ತರುತ್ತದೆ. ಈಗ ನಾವು ಹೆಲ್ತ್ ವಿಷಯದಲ್ಲಿ ಯಾವ ತರ Gratitude ಆಗಿರೋದು ಅಂತ ನೋಡೋಣ. ನಮ್ಮ ದೇಹದಲ್ಲಿರುವ ಪ್ರತಿಯೊಂದು ಭಾಗಗಳಿಗೂ ನಾವು Gratitude ಹೇಳ್ಕೊಳ್ಬೋದು. ಫಾರ್ ಎಕ್ಸಾಂಪಲ್, ನಿಮ್ಗೆ ಯಾವುದೋ ಒಂದು ನಿಮ್ಮ ದೇಹದ ಭಾಗ ನೋವು ಇದೆ ಅಂತ ಇದ್ರೆ ಅದಕ್ಕೆ ನೀವು Gratitude ಹೇಳ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಕೈಯಿಂದ ತಗೊಂಡ್ರೆ ಕೈಗೆ ನೀವು Gratitude ಹೇಳ್ಕೊಳ್ಳಿ. ಈ ಕೈ ಇರೋ ಇರುವಾಗ ನಿಮ್ಗೆ ಅದರ ಬೆಲೆ ಗೊತ್ತಾಗಿಲ್ಲ, ಇವಾಗ ನಿಮ್ಗೆ ಆ ಬೆಲೆ ಗೊತ್ತಾಗಿದೆ. ನಿಮ್ಮ ಕೈಯಿಂದ ನೀವು ಎಷ್ಟೋ ಕೆಲಸಗಳನ್ನು ಮಾಡಿರ್ತೀರಿ, ಅದಕ್ಕೋಸ್ಕರ ನೀವು Gratitude ಹೇಳ್ಕೊಳ್ಳಿ. ನಮ್ಮ ದೇಹದ ಪ್ರತಿಯೊಂದು ಭಾಗಗಳಲ್ಲೂ ಒಂದು ಎನರ್ಜಿ ಇದೆ. ನೀವು ಈ Gratitude ಹೇಳ್ತಾ ಹೇಳ್ತಾ ನಿಮ್ಮ ವೈಬ್ರೇಷನ್ ಹೈ ಆಗುತ್ತೆ. ಹಾಗೆ ಮಿಕ್ಕಿ ಉಳಿದ ಭಾಗಗಳು ಚೆನ್ನಾಗಿ ಆಕ್ಟಿವೇಟ್ ಆಗುತ್ತೆ. ನಿಮ್ಮ ದೇಹದ ಎಲ್ಲಾ ಎನರ್ಜಿ ಕೂಡ ಕೈಗೆ ಬಂದು ನಿಮ್ಮ ಕೈಯಲ್ಲಿರೋ ನೋವು ಕೂಡ ಕಡಿಮೆ ಆಗುತ್ತೆ. ಇನ್ನು ರಿಲೇಶನ್ಶಿಪ್ ಅಲ್ಲಿ ಯಾವ ತರ Gratitude ಹೇಳೋದು ಅಂತ ನೋಡುವ. ಫಸ್ಟಿಗೆ ನಿಮ್ಗೆ ನಿಮ್ಮ ಮಕ್ಕಳಿಗೆ ಹೇಳ್ಕೊಳ್ಬೋದು, ಯಾಕಂದ್ರೆ ನಿಮ್ಮ ಮಕ್ಕಳು ನಿಮ್ಮನ್ನು ಅಪ್ಪ ಅಮ್ಮನಾಗಿ ಚೂಸ್ ಚೂಸ್ ಮಾಡ್ಕೊಂಡಿರ್ತಾರೆ. ಅದಕ್ಕೆ ನೀವು ಮಕ್ಕಳಿಗೆ Gratitude ಹೇಳ್ಬೋದು. ಹಾಗೆಯೇ ನಾವು ಕೂಡ ನಮ್ಮ ಅಪ್ಪಮ್ಮನಿಗೆ Gratitude ಹೇಳ್ಕೊಳ್ಬೇಕು, ಯಾಕಂದ್ರೆ ನಾವು ಅವರಿಂದಾಗಿ ಬಂದಿರೋದು. ಅಥವಾ ಯಾವುದೇ ಒಂದು ನಿಮ್ಗೆ ರಿಲೇಶನ್ಶಿಪ್ ಅಲ್ಲಿ ಪ್ರಾಬ್ಲಮ್ ಇದ್ರು ಯಾರಿಂದ ಪ್ರಾಬ್ಲಮ್ ಆಗ್ತಿದೆ ಅವರಿಗೆ ನೀವು Gratitude ಹೇಳ್ಕೊಳ್ಳಿ. ಯಾಕಂದ್ರೆ ನೀವು ಅವರಿಂದಾಗಿ ತುಂಬಾ ಬುದ್ಧಿ ಕಲ್ತಿರ್ತೀರಾ, ಹಾಗೆ ಸ್ಟ್ರಾಂಗ್ ಆಗಿರ್ತೀರಾ. ಅವರಿಂದಾಗಿ ನಿಮ್ಮಲ್ಲಿ ನೀವು ಚೇಂಜಸ್ ಅನ್ನು ತರಲು ಡೈರೆಕ್ಟ್ ಆಗಿ ಅವರು ಅಥವಾ ಇಂಡೈರೆಕ್ಟ್ ಆಗಿ ಕಾರಣ ಆಗಿರ್ತಾರೆ. ಹಾಗೆ ನೀವು ಅವರ ಜೊತೆ Gratitude ಹೇಳ್ಕೊಳ್ಳೋದ್ರಿಂದ ನಿಮ್ಮಲ್ಲಿ ಅವರ ಬಗ್ಗೆ ಯಾವುದೇ ನೆಗೆಟಿವ್ ಇರಲ್ಲ. ಅದರಿಂದ ನಿಮ್ಮ ರಿಲೇಶನ್ಶಿಪ್ ಕೂಡ ಸರಿ ಹೋಗುತ್ತೆ. ಅಂದ್ರೆ ನೀವು Gratitude ಹೇಳ್ತಾ ಹೇಳ್ತಾ ನಿಮ್ಗೆ ಅವರ ಜೊತೆ ಇರುವ ಕೋಪ ಕೂಡ ಕಡಿಮೆ ಆಗುತ್ತೆ.
ಇದರಿಂದಾಗಿ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಪ್ರಾಬ್ಲಮ್ ಬರಲ್ಲ. ಇನ್ನು ಜಾಬ್ ಅಂತ ತಗೊಂಡ್ರೆ, ಜಾಬ್ ಹುಡುಕ್ತಾ ಇರುವವರು ಇರ್ಬೋದು ಅಥವಾ ಕರೆಂಟ್ ಜಾಬ್ ಮಾಡ್ತಾ ಇರುವವರು ಕೂಡ ನಿಮ್ಮ ಕಂಪನಿಗೆ ನೀವು Gratitude ಹೇಳ್ಕೊಳ್ಳಿ. ಹಾಗೆ ನಿಮ್ಮ ಆಫೀಸಲ್ಲಿ ಇರುವ ಫ್ರೆಂಡ್ಸಿಗೆ, ನಿಮ್ಮ ಮ್ಯಾನೇಜರ್ಗೆ, ಬಾಸಿಗೆ ಎಲ್ರಿಗೂ Gratitude ಹೇಳ್ಕೊಳ್ಳಿ. ನೀವು Gratitude ಹೇಳ್ತಾ ಹೇಳ್ತಾ ನಿಮ್ಮ ಫ್ರೀಕ್ವೆನ್ಸಿ ಹೈ ಆಗುತ್ತೆ. ನೀವು ಆಗ ಹೊಸ ಜಾಬ್ನ ಅಟ್ರಾಕ್ಟ್ ಮಾಡ್ಬೋದು, ಹಾಗೆ ಪ್ರಮೋಷನ್ ಕೂಡ ಅಟ್ರಾಕ್ಟ್ ಮಾಡ್ಬೋದು. ಇನ್ನು ಹಣ ಅಂದ್ರೆ ಮನಿಗೆ ಯಾವ ತರ ನಾವು Gratitude ಆಗಿರೋದು ಅಂತ ನೋಡೋಣ. ಹಣ ಅನ್ನುವಂಥದ್ದು ಹುಟ್ಟಿದಾವತ್ತಿನಿಂದ ಇವತ್ತಿನವರೆಗೆ ನಮ್ಮ ಎಷ್ಟೋ ಅಗತ್ಯತೆಗಳನ್ನೆಲ್ಲ ಪೂರೈಸಿದೆ. ಅದಕ್ಕೆ ನಾವು Gratitude ಹೇಳ್ಕೊಳ್ಬೇಕು ಅಂತಾನೆ ಗೊತ್ತಿರಲ್ಲ. ಹಾಗೆ ಹಣ ಅನ್ನುವಂಥದ್ದು ಒಂದು ಎನರ್ಜಿ ಅಂತ ಕೂಡ ಗೊತ್ತಿರಲ್ಲ. ನಾವು ಇವಾಗ ಯಾವುದೇ ಒಂದು ಪೇಮೆಂಟ್ ಮಾಡುವಾಗ ಖುಷಿಯಿಂದ ಪೇಮೆಂಟ್ ಮಾಡಿಬಿಟ್ಟು Thank you ಮನಿ ಅಂತ ಹೇಳಿ. ಫಾರ್ ಎಕ್ಸಾಂಪಲ್, ನಾವು ಯಾವುದೋ ಒಂದು ಆನ್ಲೈನಲ್ಲಿ ಶಾಪಿಂಗ್ ಮಾಡ್ತೀವಿ, ಡ್ರೆಸ್ ತಗೋತೀವಿ. ಆಗ ನಾವು ಹೇಗೆ Gratitude ಹೇಳುವುದಂದ್ರೆ, Thank you ಮನಿ, ನಿನ್ನಿಂದ ಇವತ್ತು ನಾನು ಹೊಸ ಬಟ್ಟೆನ ತಗೊಳ್ತಾ ಇದ್ದೀನಿ, Thank you so much ಅಂತ ಹೇಳ್ಕೊಳ್ಳಿ. ಯಾವತ್ತೂ ಕೂಡ ಹಣನ ಯಾರಿಗಾದ್ರೂ ಕೊಡುವಾಗ ಬೇಸರ ಮಾಡ್ಕೊಂಡು ಕೊಡ್ಬೇಡಿ, ಖುಷಿಯಿಂದ ಕೊಡಿ. ಈ ತರ ಹಣಕ್ಕೆ Gratitude ಹೇಳ್ಕೊಳ್ಳೋದ್ರಿಂದ ನೀವು ಹಣವನ್ನು ಕೂಡ ಚೆನ್ನಾಗಿ ಅಟ್ರಾಕ್ಟ್ ಮಾಡ್ಕೋಬೋದು. ಈ ತರ ನೀವು ಪ್ರತಿಯೊಂದು ವಿಷಯಕ್ಕೂ ಪ್ರತಿ ದಿನ ಕೂಡ Gratitude ಹೇಳ್ಕೊಳ್ಬೋದು. ಬೆಳಿಗ್ಗೆ ಎದ್ದ ಕೂಡಲೇ ನೀವು ಯೂನಿವರ್ಸಿಗೆ ಹೇಳ್ಕೊಳ್ಬೋದು, ಇವತ್ತಿನ ದಿನಾನ ನನಗೆ ಜೀವಿಸಕ್ಕೆ ಕೊಟ್ಟಿರೋದಕ್ಕೆ Thank you universe ಅಂತ ಹೇಳ್ಕೊಳ್ಬೋದು. ಹಾಗೆ ಸೂರ್ಯನಿಗೆ ಹೇಳ್ಕೊಳ್ಬೋದು, ಇವತ್ತಿನ ದಿನ ನೀನು ನನಗೆ ಬೆಳಕು ಕೊಡ್ತಿರೋದಕ್ಕಾಗಿ Thank you ಸೂರ್ಯ ಅಂತ ಹೇಳ್ಕೊಬೋದು. ಅದೇ ತರ ನೀವು ಕುಡಿಯೋ ನೀರಿಗೆ ಹೇಳ್ಕೊಳ್ಬೋದು, Thank you, ಚೆನ್ನಾಗಿರೋ ನೀರು ಕುಡಿತಾ ಇದ್ದೀನಿ, ನನ್ನ ದಾಹ ಎಲ್ಲ ತೀರ್ತಾ ಇದೆ. ಅದೇ ತರ ಶುದ್ಧವಾದ ನೀವು ಉಸಿರಾಟುತ್ತಿರುವಂತಹ ಗಾಳಿಗೂ ಹೇಳಬಹುದು. ಈ ತರ ದಿನನಿತ್ಯ ಪ್ರತಿಯೊಂದು ವಸ್ತುವಿಗೂ ನೀವು Gratitude ಹೇಳ್ಕೊಂಡು ನಿಮ್ಮ ಫ್ರೀಕ್ವೆನ್ಸಿಯನ್ನು ಕೂಡ ಹೈ ಮಾಡ್ಕೊಳ್ಬೋದು. ನಿಮ್ಮ ಫ್ರೀಕ್ವೆನ್ಸಿ ಹೈ ಇರುವಾಗ ನೀವು ಏನು ಅಂದುಕೊಂಡಿರ್ತೀರಾ, ಏನು ಮ್ಯಾನಿಫೆಸ್ಟೇಷನ್ ಮಾಡಿರ್ತೀರಾ, ಅದೆಲ್ಲವೂ ಆದಷ್ಟು ಬೇಗ ನೆರವೇರ್ತದೆ. ಇವತ್ತಿನ ವಿಡಿಯೋದಲ್ಲಿ Gratitude ಬಗ್ಗೆ ತಿಳ್ಕೊಂಡ್ರಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಟಾಪಿಕ್ ಜೊತೆಗೆ ಸಿಗೋಣ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.